ಸ್ನೇಹಿತರೆ, ನಾವು ಎಷ್ಟೋ ನೋಡ್ತಾ ಇದ್ದೀವಿ, ಈಗಿನ ಕಾಲದ ಮದುವೆಗಳು ಮುರಿದು ಹೋಗ್ತಾ ಇದೆ. ಪತಿ ಪತ್ನಿ ಬೇರೆ ಬೇರೆ ಆಗ್ತಾ ಇದ್ದಾರೆ. ಅವರ ನಡುವೆ ಜಗಳಗಳು, ಮನಸ್ತಾಪಗಳು ಇವೆಲ್ಲ ಆಗ್ತಾ ಇದೆ. ಆದರೆ ಇದಕ್ಕೆಲ್ಲ ಕಾರಣ ಏನು? ಯಾಕೆ ಜಾಸ್ತಿ ಡೈವರ್ಸ್ಗಳು ಆಗ್ತಾ ಇದ್ದಾವೆ? ಮದುವೆ ಆದ್ಮೇಲೆ ತುಂಬಾ ಜನ ದೂರ ಆಗ್ತಾ ಇದ್ದಾರೆ. ಒಬ್ಬರನ್ನು ಒಬ್ಬರು ಒಪ್ಕೊಂಡು ಪ್ರೀತಿಸಿ ಮನೆಯವರಿಗೆ ಒಪ್ಪಿಸಿ ಮದುವೆ ಆಗಿರುತ್ತಾರೆ. ಆದರೆ ಮದುವೆ ಆದ್ಮೇಲೆ ಒಂದು ವರ್ಷ ಇಲ್ಲ ಎರಡು ವರ್ಷದ ಒಳಗೆ ದೂರ ಆಗ್ತಾ ಇದ್ದಾರೆ. ಯಾಕೆ ಈ ಮದುವೆಗಳು ಮುರಿತಾ ಇವೆ? ಯಾಕೆ ಗಂಡ ಹೆಂಡತಿ ಪ್ರೇಮಿಗಳು ದೂರ ಆಗ್ತಾ ಇದ್ದಾರೆ? ಯಾಕಂತ ಅಂದ್ರೆ ನೋಡಿ, ಒಂದು ಸಂಬಂಧ ಕೂಡ್ಬೇಕು ಅಂದ್ರೆ ತುಂಬಾ ಕಾರಣಗಳು ಇರುತ್ತೆ. ಯಾವ ಕಾರಣಗಳಿಂದ ಸಂಬಂಧಗಳು ಮುರಿತಾ ಇವೆ ಅಂತ ಅಂದ್ರೆ ಅದು ಅನುಮಾನ. ನೋಡಿ, ಅನುಮಾನ ಅನ್ನೋದು ತುಂಬಾನೇ ಒಂದು ದೊಡ್ಡ ರೋಗ. ಆ ರೋಗ ವಾಸಿ ಮಾಡೋಕೆ ಯಾವ ಔಷಧಿಯೂ ಇಲ್ಲ. ತುಂಬಾ ಸಂಬಂಧಗಳು ಮುರಿಯೋಕೆ ಕಾರಣನೇ ಅನುಮಾನ.